ಅದ್ದೂರಿಯಾಗಿ ಜರುಗಿದಂತಹ ಶ್ರೀಲಕ್ಷ್ಮೀ ದೇವಿ ಜಾತ್ರೆ. ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಬನಹಟ್ಟಿಯ ದತ್ತಾತ್ರೇಯ ನಗರದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶ್ರೀ ಲಕ್ಷ್ಮೀದೇವಿ ಜಾತ್ರೆಯು ಅದ್ದೂರಿಯಾಗಿ ಜರುಗಿತು. ಶ್ರೀ ದತ್ತಾತ್ರೇಯ ದೇವಸ್ಥಾನದಿಂದ ಶ್ರೀ ಲಕ್ಷ್ಮೀದೇವಿ ದೇವಸ್ಥಾನದವರೆಗೆ ವಾದ್ಯ ಮೇಳಗಳೊಂದಿಗೆ ಭಕ್ತಿಯಿಂದ ದೀಡ ನಮಸ್ಕಾರ ಹಾಕಿದ ಭಕ್ತರು ಶ್ರೀ ಲಕ್ಷ್ಮೀ ದೇವಿಗೆ ವಿವಿಧ ತರಹದ ಅಲಂಕಾರ ಪೂಜೆಯನ್ನು ಸಲ್ಲಿಸಿ ರಾತ್ರಿ ಸಾರ್ವಜನಿಕರಿಗೆ ಅನ್ನಪ್ರಸಾದ ಸೇವೆಯನ್ನು ನಡೆಸಿದರು. ಶ್ರೀ ಲಕ್ಷ್ಮೀ ದೇವಿ ಜಾತ್ರೆಗೆ ಬಂದಂತಹ ಭಕ್ತಾದಿಗಳಿಗೆ ಯಾವುದೇ ತರಹದ ತೊಂದರೆ ಆಗದಂತೆ ಭಜಂತ್ರಿ ಸಮಾಜದ ಹಿರಿಯರು ಹಾಗೂ ಸಮಾಜದ ಮುಖಂಡರು ಮತ್ತು ಯುವಕರು ಅಚ್ಚುಕಟ್ಟಾಗಿ ಕಾರ್ಯನಿರ್ವಹಿಸಿದರು. ವರದಿ ಶಾನೂರ್ ಗೋಲ್ಬಾಮಿ, ಸಂಪಾದಕರು ದಿಲೀಪ್ ದಾಶ. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ ವೀಕ್ಷಕರೇ.
ಏ ಸಂಜು ಬರಬರಿ ತಿಂಡಿಲ್ಲ ಬರ್ಬೇಕು ಸಂಜು. ಹಟ್ಟು ಮಾದೇವನ ಅವನ ಹೆಸರು.
ಸುಮಾರು ವರ್ಷದಿಂದ ಮಾಡ್ಕೊಂಡು ಬಂದಿದ್ದು ಲಕ್ಷ್ಮೀ ಜಾತ್ರೆ ಇಲ್ಲಿ.
ಹಾಂ ರೀ, ಇದು ಯಾವ ಥರ ಏನು ಗದ್ದಲ ಗಲಾಟೆ?
ಏನು ಗದ್ದಲ ಮಾಡಂಗಿಲ್ಲ. ರೊಕ್ಕ ಬಂತು ಒಬ್ಬನಾಗ ಏಕ್ ನಂಬರ್ ಲಕ್ಷ್ಮೀ ಜಾತ್ರೆ ಮಾಡ್ತೈತಿ.
ಹಾಂ ರೀ.
ನಾಳೆ ಲಪ್ಪಂಗ ರಾಜವ್ರ ಫಂಕ್ಷನ್ ಐತೆ, ಆರ್ಕೆಸ್ಟ್ರಾ ಐತ್ರಿ.
ನಿಮ್ಮ ಹೆಸರು?
ನಮ್ಮ ಹೆಸರು ನಾಗೇಶ್ ಬಿಜಂತ್ರಿ. ರಾಮಾರ್ಜಿ ಮಾದೇವ ಬಿಜಂತ್ರಿ, ನಾಗೇಶ್ ಬಿಜಂತ್ರಿ, ಸಂಜು ಕಳಾಳ.